ಸಂವಿಧಾನ ವಿರೋಧಿ ಎಸ್ ಎನ್ ನಾರಾಯಣ ಸ್ವಾಮಿಗೆ, ಸಂವಿಧಾನ ವಿರೋಧಿ ಎಸ್ ಎನ್ ನಾರಾಯಣ ಸ್ವಾಮಿಗೆ, ದಲಿತರನ್ನು ದಮನ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿದ್ಯಾರ್ಥಿಗಳನ್ನು ಬೀದಿಗಿಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತರ ಯೋಜನೆಗಳನ್ನು ಕಬಳಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಅರಿವೇ ಇಲ್ಲದ ಎಸ್ ಎನ್ ನಾರಾಯಣ ಸ್ವಾಮಿಗೆ, ದಲಿತ ನಾಯಕರನ್ನು ಬೀದಿಗಿಳಿಸಿರುವ ಎಸ್ ಎನ್ ನಾರಾಯಣ ಸ್ವಾಮಿಗೆ, ಅವರ ಅಟ್ಟಹಾಸಕ್ಕೆ.
ತಹಸೀಲ್ದಾರಿಗೆ ಕಾಣಿಸಲ್ಲ.
ನನ್ನ ಪ್ರಕಾರ ಇವತ್ತು ಆ ದಲಿತ ಚಳುವಳಿಯ ಕಾವು ಇದ್ದಿದ್ರೆ, ಅದಕ್ಕೆ ವಿವೇಕ ಇದ್ದಿದ್ರೆ, ಅದರ ಪ್ರಜ್ಞೆ ಇದ್ದಿದ್ರೆ, ಆ ನಾಯಕರು ಇವತ್ತಿನ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದ್ದಿದ್ರೆ ಇಲ್ಲಿ ಐದು ಸಾವಿರ ಜನರ ಹೋರಾಟ ಇರ್ತಿತ್ತು. ಐದು ಸಾವಿರ ಜನರ ಹೋರಾಟನ ಇನ್ನು ಕೆಲವೇ ದಿನಗಳಲ್ಲಿ ಎರಡನೇ ಹಂತದಲ್ಲಿ ನಾವು ತಂದೆ ತರ್ತೀವಿ. ನೀವು ಬ್ಯಾರಿಕೇಡ್ಗಳ ಮೂಲಕ ನಮ್ಮನ್ನು ತಡೆಯೋಕ್ಕಾಗಲ್ಲ, ಇಷ್ಟೆಲ್ಲ ಪೊಲೀಸರ ಮೂಲಕ ನೀವು ನಮ್ಮನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ಅಗತ್ಯ ಇರಲಿಲ್ಲ. ಸೌಹಾರ್ದಯುತ ಮುಗಿಬಿದ್ದಿತ್ತು. ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರಿಗೆ ವಿವೇಕ ಇಲ್ಲ ಅನ್ನೋದನ್ನು ಹೇಳ್ತೇನೆ. ನಿಮ್ಮ ಪೊಲೀಸ್ ಪ್ರದರ್ಶನ ಇದೆ, ಅಗತ್ಯ ಇರಲಿಲ್ಲ. ನಮ್ಮ ಹತ್ರ ಈ ಕರಪತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಾಂಬುಗಳು ತಂದಿದ್ದೀವ ನಾವು? ಇದೆಯಾ ನಮ್ಮ ಕೈಲಿ ಬಾಂಬುಗಳಿದೆಯಾ? ಲಾಠಿಗಳಿದೆಯಾ? ಅಸ್ತ್ರಗಳಿದೆಯಾ? ಬರಿಗೆ ಇಲ್ಲಿ ಬಂದಿದ್ದೀವಿ. ಆತಿಥ್ಯ ನೀಡಬೇಕಾದ ನಿಮ್ಮ ಕರ್ತವ್ಯ ಆಗಿತ್ತು. ನೀವು ನಮ್ಮ ಸವಲತ್ತಿನ ಮೂಲಕ ಆಗಿರೋರು. ನೀವು ನಿಮ್ಮ ಈ ಮಹಲಿಂದ ಹಿಡ್ಕೊಂಡು, ನಿಮ್ಮ ಅಧಿಕಾರದಿಂದ ಹಿಡ್ಕೊಂಡು, ನಿಮ್ಮ ಎಸ್ ಎನ್ ಸಿಟಿಯಿಂದ ಹಿಡ್ಕೊಂಡು ಎಲ್ಲ ಸಂಪತ್ತಿಗೂ ಮೂಲ ಕೂಡ ಬಾಬಾ ಸಾಹೇಬ್ರು ಕಲ್ಸಿರುವಂಥ ಈ ಮೀಸಲಾತಿ ಸವಲತ್ತಿನಿಂದ ನೀವು ಪಡ್ಕೊಂಡಿದ್ದೀರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೀವು ನೀವು ಏನೇನು ಕೊಟ್ಟಿದ್ದೀರಿ ದಲಿತ ಸಮುದಾಯಕ್ಕೆ ಅನ್ನೋದನ್ನ ನೀವೇ ಒಂದು ಶ್ವೇತಪತ್ರ ಹೊರಡಿಸಿ ನಾರಾಯಣ ಸ್ವಾಮಿ ಅವರೇ. ನೀವು ಮಾತಾಡುವಾಗ ನನ್ಗೇನು ಹೇಳಿದ್ರಿ? ಎಂಟೂವರೆ ತನಕ ನಾನು ಇರ್ತೀನಿ, ನಮ್ಮ ನೀವು ನಮ್ಮ ಎಸ್ ಎನ್ ಸಿಟಿ ಮುಂಭಾಗಕ್ಕೆ ಬನ್ನಿ, ಅಲ್ಲಿ ನೀವು ಹೋರಾಟ ಮಾಡಿ, ನಿಮ್ಮ ಇದನ್ನು ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದೆ. ನಾನು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟೆ, ನಾನು ಬೆಲೆ ಕೊಟ್ಟೆ ನಾನು. ಆ ಕಾರಣಕ್ಕಾಗಿ ನಾವು ಅಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆ ನಂತರ ಬದಲಾಯಿಸಿದ್ರಿ, ಇಲ್ಲಿ ಬಂದಿದ್ದೀವಿ. ಈಗ ನಾವು ಹೇಳ್ತಾ ಇರೋದೇನು ಅಂತಂದ್ರೆ, ಇದು ಇವತ್ತು ಆರಂಭ ಆಗ್ತಾ ಇರೋಂಥ ಚಳುವಳಿ. ಇನ್ನು ಮುಂದಿನ ಹಂತದಲ್ಲಿ ಐದು ಸಾವಿರ ಜನರ ಜೊತೆಗೆ ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ. ಬರೆದಿಟ್ಟುಕೊಳ್ಳಿ ನಿಮ್ಮ ಗೋಡೆಯ ಮೇಲೆ. ಅಲ್ಲಿವರೆಗೂ ಈ ಮನವಿ ಪತ್ರ ಮತ್ತು ಇದನ್ನ ನಿಮ್ಮ ಗೋಡೆಗೆ ಅಂಟಿಸ್ಕೊಂಡು ಹೋಗ್ತಾ ಇದ್ದೀವಿ. ಐದು ಸಾವಿರ ಜನಗಳ ಜೊತೆ ಬರ್ತೀವಿ. ಆವತ್ತು ನೀವು ತಡೀರಿ ನೋಡೋಣ. ನಿಮ್ಮ ಗುಪ್ತದಳ ತಡೀಲಿ, ಸಿದ್ದರಾಮಯ್ಯನ ಸರ್ಕಾರ ತಡೀಲಿ, ಮೋದಿಯ ಸರ್ಕಾರನ ತಡೀಲಿ, ನಮ್ಮನ್ನು ಬೀದಿಗಿಳಿಸ್ತಾ ಇದ್ದೀರಿ. ನಾವು ಆವಾಗ ನಮ್ಮ ಅಸ್ತ್ರಗಳ ಜೊತೆಗೆ ಬರ್ತಾ ಇದ್ದೀವಿ. ಅಲ್ಲಿವರೆಗೂ ನಮ್ಗೆ ಬರೀ ಕಾಗದಗಳಷ್ಟೇ ನಮ್ಮ ಅಸ್ತ್ರ. ನಾವು ಅಸ್ತ್ರಗಳನ್ನು ತರ್ತೀವಿ, ಇಲ್ಲೇ ಬಂದು ಇದೇ ಜಾಗಕ್ಕೆ ತರ್ತೀವಿ ನಾವು. ಒಂದು ಆನಂತರ ಆರ್ಗನೈಸ್ ಅಗ್ರೆಸಿವ್ಲಿ ಅನ್ನೋದಕ್ಕೆ ಮಾದರಿ ಆಗುತ್ತೆ. ಇನ್ನೊಂದು ಆರ್ಗನೈಸ್ ಗ್ಲೋಬಲಿ. ಇವತ್ತು ನಾವು ಇಲ್ಲಿ ಯಾವುದೋ ಬಂಗಾರಪೇಟೆ ತಾಲೂಕು ಹಳ್ಳಿಲಿ ಇಲ್ಲೆಲ್ಲ ನಾವು ಸಂಘಟನೆ ಕಟ್ಟಬೇಕಾಗಿರೋದು. ನಾವು ಪ್ರಪಂಚದ ಜಾಗತಿಕ ಮಟ್ಟದ ಸಂಘಟನೆ ಕಟ್ಟಬೇಕಾಗಿದೆ. ಪ್ರಪಂಚದ ವೇದಿಕೆಗಳ ಜೊತೆಗೆ ನಾವು ಹೋರಾಟಗಳನ್ನ ಮುಂದುವರಿಸಬೇಕಾಗುತ್ತೆ. ಆ ರೀತಿಯ ಒಂದು ವಿಸ್ತಾರವನ್ನ ನಮ್ಮ ದಲಿತ ಚಳುವಳಿಯನ್ನು ಕಂಡ್ಕೋಬೇಕಾಗುತ್ತೆ. ದುರಂತ ಏನು ಅಂತಂದ್ರೆ, ಯಾಕಿಷ್ಟು ಹಾಸ್ಯಾಸ್ಪದಗೊಂಡಿದ್ದೇವೆ ನಾವು? ಕನಿಷ್ಠ ನಮ್ಮ ಸಹೋದರರು ಬರ್ತಾರೆ, ಅವ್ರಿಗೊಂದು ಚೇರ್ ಹಾಕೋಣ, ಇಲ್ಲಿ ಒಂದು ನೆರಳಿಗೊಂದು ಪೆಂಡಾಲ್ ಹಾಕೋಣ, ಅವ್ರಿಗೊಂದು ಆತಿಥ್ಯ ಕೊಡೋಣ. ಅವ್ರು ನಮ್ಮ ಮತದಾರರು. ಈ ಪ್ರಜ್ಞೆ ಇಲ್ಲದೆ ಇರುವಂತ ಶಾಸಕರಿಗೆ ನೀವೇನಂತ ಕರಿಬೇಕು ಅಂದ್ಕೊಂಡಿದ್ರಿ? ಅವ್ರಿಗೆ ನಾವು ಉತ್ತರ ಕೊಡ್ತೀವಿ. ಈಗಲ್ಲ, ಮುಂದೆ ನೋಡ್ಲಿ ಆಟ. ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಮುತ್ತಿಗೆ ಹಾಕ್ತೀವಿ, ಯಾರನ್ನು ಬಿಡುವುದಿಲ್ಲ. ಅವ್ರು ಯಾವ ಕಾರ್ಯಗಳನ್ನು ನಾವು ಆಗೋದಕ್ಕೆ ಬಿಡೋದಿಲ್ಲ. ನಮ್ಮದು ದಲಿತ ಪ್ರತಿರೋಧ ಪಡೆ, ನೆನ್ಪಿಟ್ಕೊಳ್ಳಿ. ಮಾತು ತಿರುಗದೇ ಇರ್ಬೋದು, ತಪ್ಪು ತಪ್ಪಾಗಿ ಹೇಳ್ಬೋದು ನೀವು. ಪ್ರತಿರೋಧ ಪಡೆ, ರೆಸಿಸ್ಟೆಂಟ್ ಬ್ರಿಗೇಡ್ ಆರ್ಮಿ ಕಟ್ತೀವಿ ನಾವು. ನಮ್ಮ ಮುಂದಿನ ಪೀಳಿಗೆಯನ್ನು ತಗೊಂಡ್ಬರ್ತೀವಿ ಬೀದಿಗೆ ಅನ್ನೋದು. ಇದೇ ನಿಮ್ಮ ಮನೆಯ ಮುಂದೆ ಐದು ಸಾವಿರ ಜನರು ಇಲ್ಲಿ ಬರ್ತಾರೆ, ನೀವು ಉತ್ತರ ಕೊಡ್ಬೇಕಾಗತ್ತೆ. ಅದನ್ನ ತಪ್ಪಿಸ್ಕೋಬೇಕು ಅಂತಂದ್ರೆ ನೀವು ಅಸೆಂಬ್ಲಿಯಲ್ಲಿ ಮಾತಾಡಿ ಹೇಳಿ. ಸಿದ್ದರಾಮಯ್ಯನವ್ರಿಗೆ ನೀವು ಬಹಳ ಆತ್ಮೀಯರು, ಸಿದ್ದರಾಮಯ್ಯನವ್ರು ಬೆನ್ನಿಂದನೇ ನಿಂತಿರ್ತೀರಲ್ಲ ಅಸೆಂಬ್ಲಿಯಲ್ಲಿ, ಯಾವಾಗ ಬೆನ್ನಿಂದ ನಿಂತಿರ್ತೀರಿ. ಹೇಳಿ ಅವ್ರಿಗ ತಪ್ಪಿದೆ ಅಂತೇಳಿ, ಅನ್ಯಾಯ ಆಗ್ತಾ ಇದೆ ಅಂತೇಳಿ, ನಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ಹೋಗ್ತಾ ಇದೆ ಅಂತೇಳಿ, ನಮ್ಮ ಮಕ್ಳು ಗುಲಾಮರಾಗ್ತಾರೆ ಅಂತೇಳಿ, ನಮ್ಮ ಮಕ್ಳು ಬೀದಿ ಗುಡಿಸ್ಬೇಕಾಗುತ್ತೆ ಅಂತೇಳಿ, ಏಲೆತ್ಬೇಕಾಗುತ್ತೆ ಅಂತೇಳಿ ಟೈ ಹಾಕೊಂಡಿರ್ತಾರೆ, ನಾಲ್ಕು ಇಂಗ್ಲೀಷ್ ಮಾತಾಡ್ತಾರೆ. ಹೋಟ್ಲ್ಗಳಲ್ಲಿ ನಿಮ್ಮಂಥ ಎಸ್ ಎನ್ ರೆಸಾರ್ಟ್ ಅಲ್ಲಿ ನಮ್ಮ ಮಕ್ಕಳು, ನಮ್ಮ ಮುಂದಿನ ಪೀಳಿಗೆಗೆ ಅಂಬೇಡ್ಕರ್ಗಳಾಗಬೇಕಾದ ಮಕ್ಕಳು ಕಸ ಹೊಡಿತಾ ಇರ್ತಾರೆ, ಶೌಚಾಲಯ ತೊಳಿತಾ ಇರ್ತಾರೆ. ಅದು ಅಗೌರವ ಅನ್ನೋ ಮಾತಿಗೆ ನಾನು ಹೇಳ್ತಾ ಇಲ್ಲ. ಆದ್ರೆ ಒಂದು ಜನಾಂಗವನ್ನ ಅದಕ್ಕೆ ಮಿತಿಗೊಳಿಸಬಾರದು. ಸಂವಿಧಾನ ಇರೋದು ಅದನ್ನ ತಡೆಯೋದಕ್ಕೆ ಕೊಟ್ಟಿರೋದು ಸಂವಿಧಾನ ಅದಕ್ಕೆ. ಆದ್ರಿಂದ ನೀವು ಸಂವಿಧಾನಾತ್ಮಕವಾಗಿ ಶಾಸಕರಾಗಿ, ಇನ್ನು ಬೇರೆ ರೀತಿಗಳಲ್ಲಿ ಶಾಸಕರು ಯಾರು ಬೇಕಾದ್ರೂ ಆಗ್ಬೋದು. ನಿಮ್ಮಂಥವ್ರು ಅನೇಕರು ಅಧಿಕಾರಕ್ಕೆ ಬಂದು ಹೋಗಿದ್ದಾರೆ, ನಾವು ನೋಡ್ತಾನೆ ಬರ್ತಾ ಇದೀವಿ. ಎಂತೆಂಥವ್ರನ್ನು ನೋಡಿದೀವಿ, ಎಂತೆಂಥವರನ್ನು ಕೂಡ ಮೂಲೆಗುಂಪು ಮಾಡಿದೀವಿ. ಗುಂಡೂರಾಯರ ಅಹಂಕಾರವನ್ನು ಅಡಗಿಸಿದೀವಿ, ಕೆಳಗಿಳಿಸಿದೀವಿ. ಬೇರೆ ಸರ್ಕಾರ ತಂದ ದಲಿತರಲ್ಲಿ ಅರ್ಥ ಮಾಡ್ಕೋಬೇಕು ನಮ್ಮ ಹೆಜ್ಜೆಗಳನ್ನ. ಆದ್ರಿಂದ ನಾವು ನಿಮ್ಮ ಪ್ರಭುತ್ವಕ್ಕೆ ತಲೆಬಾಗುವುದಿಲ್ಲ, ನಿಮ್ಮ ಪ್ರಭುತ್ವದ ಅನ್ಯಾಯಗಳನ್ನ ಸಹಿಸುವುದಿಲ್ಲ. ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಶ್ವೇತಪತ್ರ ತರಬೇಕು ಸರ್ಕಾರ, ಅದು ಕರ್ತವ್ಯ ಅಂತ. ಎರಡನೇದು, ನಾವು ಅವ್ರು ಕೊಟ್ಟಿರೋ ಲೆಕ್ಕದ ಪ್ರಕಾರನೇ ಹಿಂದಿನ ಸರ್ಕಾರಗಳು ಎರಡು ಲಕ್ಷ ಐವತ್ತಾರು ಸಾವಿರ ಕೋಟಿಯನ್ನ ಅಪವ್ಯಯಗೊಳಿಸಿದೆ ಅಂತ ಈ ಸರ್ಕಾರನ ಹೇಳಿದೆ. ಪ್ಲಸ್ ಈ ಸರ್ಕಾರ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನ ಅಪವ್ಯಯ ಮಾಡ್ತಾ ಇದೆ. ಇದಿಷ್ಟನ್ನ ಪ್ರತ್ಯೇಕ ಬಜೆಟ್ ಆಗಿ ಮಂಡಿಸಬೇಕು ಮತ್ತು ಇದನ್ನು ಕ್ರೋಢೀಕರಿಸಬೇಕು, ಹಿಂದಕ್ಕೆ ತಗೊಳ್ಬೇಕು ಅಂತ ಎರಡನೇ ಡಿಮ್ಯಾಂಡ್. ಮೂರನೇ ಡಿಮ್ಯಾಂಡು ಸ್ಮಾರ್ಟ್ ಎಜುಕೇಶನ್. ನಮ್ಮ ಡಿಮ್ಯಾಂಡ್ ಪ್ರತಿ ಹಳ್ಳಿಗಳಲ್ಲಿ ಸ್ಮಾರ್ಟ್ ಎಜುಕೇಶನ್, ಏನು ಶಾಲೆಗಳಿದಾವಲ್ಲ ಅದನ್ನ ಸ್ಮಾರ್ಟ್ ಎಜುಕೇಶನ್ ಕನ್ವರ್ಟ್ ಮಾಡಬೇಕು. ನಮ್ಮ ಹಣವನ್ನೆಲ್ಲ ನಮ್ಮ ಮಕ್ಕಳಿಗೆ ಬಳಸಿ. ಯಾಕೆಂದ್ರೆ ಸರ್ಕಾರಿ ಶಾಲೆಯಲ್ಲಿರೋದು ತೊಂಬತ್ತೊಂಬತ್ತು ಭಾಗ ದಲಿತರ ಮಕ್ಕಳು, ಇನ್ನೊಂದು ಒಂದು ಪರ್ಸೆಂಟ್ ಮೇಲ್ಜಾತಿ ಮಕ್ಕಳಿದ್ದಾರೆ. ಅದರಿಂದಾಗಿ ನೀವು ಮೊದಲು ಅದೇ ನಿಜವಾದ ಭಾರತ ಅಂತ ತಿಳ್ಕೊಳ್ಳಿ, ಅಲ್ಲಿ ಈ ಹಣವನ್ನು ಉಪಯೋಗಿಸಿ. ನಿಮಗೆ ಯೋಜನೆ ಮಾಡುವ ಏನು ಬೌದ್ಧಿಕತೆ ಮತ್ತು ತಾತ್ವಿಕತೆ ಮನಸ್ಸಿಲ್ಲ ಅಂತೇಳಿ ನಾವು ತಯಾರು ಮಾಡ್ಕೊಡ್ತೀವಿ ಯೋಜನೆನ, ನೀವು ಜಾರಿಗೊಳಿಸಿ.
ಓಕೆ.